ಆ ಒಂದು ಗ್ಯಾಸಲ್ಲಿ ನಾನು ಡೆಲಿವರಿ ಬಾಯ್ ಆಗಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡೋವಂಥ ಸಂದರ್ಭದಲ್ಲಿ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವ್ರಿಗೆ ಯಾವ ರೀತಿ ನನ್ನ ಕಣ್ಣಿಗೆ ಬಿದ್ದನೋ ಗೊತ್ತಿಲ್ಲ.
ಯಾವುದೇ ಕೆಲ್ಸಕ್ಕೆ ಹೋದ್ರು ನಾನು ಇದೀನಿ ಅಂದ್ಬಿಟ್ಟು ಅವರೇ ಬಂದು ಅಧಿಕಾರಿನ ಕರೆಸಿ ನಮ್ಮ ಕೆಲಸ ಮಾಡ್ಕೊಡ್ತಾ ಇದ್ದಾರೆ.
ನಾನ್ ಕರಪ್ಟಿವ್, ಕ್ಲೀನ್ ಹ್ಯಾಂಡು, ಏನು ಬೇಕೋ ಸಾಥ್ ಕೊಡುವಂಥ ವ್ಯಕ್ತಿ. ಅಂತ ಅಂಥವ್ರ ಜೊತೆಲಿ ನಾವೊಂದು ಸ್ನೇಹ ಇಟ್ಕೊಂಡಿದ್ದಕ್ಕೆ ಅದು ನಮಗೆ ಒಂದು ಆಶೀರ್ವಾದ ಅಂತ.
ಜೊತೆಯಾಗಿ ನಿಂತು ಸ್ವಾಮಿ ಮುಂದೆ ನಡೆಸು ಎಂಬುದಾಗಿ ಪ್ರಾರ್ಥಿಸಿಬಿಡುತ್ತೇವೆ.
ಕೆಲವಿಲ್ದ ಯಾಕೆ ಹಾಕೊಂಡಿದ್ದೀರಾ? ಬಾಳ ಪರವಾಗಿಲ್ಲ. ಅಲ್ಲ, ನಮ್ಗೆ ನೀವು ಅಂದ್ರೆ ಒಂದು ಧೈರ್ಯ. ಹಾ, ಎಲ್ರು ಬರ್ತಾರಣ.
ನಾವು ಜೀವನ ಕಟ್ಕೊಳ್ಳೋಂಥ ಸಮಯದಲ್ಲಿ, ಹಿಂದೆ ನಾನು ಸ್ಕೂಲ್ಗೆ ಹೋಗುವಂಥ ಸಮಯದಲ್ಲಿ ಇಲ್ಲಿ ನಾರಾಯಣಪ್ಪ ಅಂತೇಳಿ ಹಾಲ್ ಡೈರಿಯಲ್ಲಿ ಕೆಲಸ ಮಾಡಿಕೊಂಡು ನಂತರ ಹೋಗಿ ಸ್ಕೂಲ್ಗೆ ಹೋಗಿ ಸ್ಕೂಲ್ ಓದ್ಕೊಂಡು ಬಂದು ಬೆಳಗ್ಗೆ ಹಾಲು ಹಾಕ್ತಾಯಿದ್ದೆ. ಅದಾದ ನಂತರ ಅಮೀರ್ ಮೊಹಮ್ಮದ್ ಸಾದಿಕ್ ಅವರ ಒಂದು ಲಾರ್ಜ್ ನಡೆಸ್ತಾಯಿದ್ರು. ಅಲ್ಲೂ ಕೂಡ ಎಸ್ ಟಿ ಡಿ ಬೂತು ನೋಡಿಕೊಂಡು ಅಲ್ಲಿ ಲಾರ್ಜಲ್ಲಿ ಕೂಡ ಅಲ್ಲೇ ಒಂದು ಆರು ವರ್ಷ ಕೆಲಸ ಮಾಡಿರೋಂಥದ್ದು. ಅದಾದ ನಂತರ ಮಾನ್ಯ ಶಾ ಮಾಜಿ ಶಾಸಕರು ಶಿವಾನಂದ ಅವರ ಅಂಗಡಿಯಲ್ಲಿ ಹದಿನೇಳು ವರ್ಷ essential service, gas service ಕೊಟ್ಟು ಜೀವನ ಕಟ್ಕೊಂಡು ಬಂದಿದ್ದೀನಿ. ಆ ಒಂದು ಗ್ಯಾಸಲ್ಲಿ ನಾನು ಡೆಲಿವರಿ ಬಾಯ್ ಆಗಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡೋವಂಥ ಸಂದರ್ಭದಲ್ಲಿ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವ್ರಿಗೆ ಯಾವ ರೀತಿ ನನ್ನ ಕಣ್ಣಿಗೆ ಬಿದ್ದನೋ ಗೊತ್ತಿಲ್ಲ. ನಾನು ಚುನಾವಣೆಗೆ ನಿಂತ್ಕೊಳ್ತಾ ಇದ್ದೀನಿ ಅಂತ ಹೇಳಿದ ಕೂಡಲೇ ಅವರೇ ಬಿ ಫಾರಮ್ ಕೊಟ್ಟು ನನಗೆ ಚುನಾವಣೆಯಲ್ಲಿ ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ. ಆವತ್ತು ನನ್ನ ವಾರ್ಡಿನ ಮತದಾರರು ಕೂಡ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಅಂತರದಿಂದ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ಐದು ವರ್ಷಗಳಿಂದ ಅಲ್ಲೇ ಒಳ್ಳೆಯ ಸರ್ವಿಸ್ ಕೊಡ್ತಾಯಿದ್ದೀನಿ. ಅದರ ಮಧ್ಯದಲ್ಲೇ ನನಗೆ ಮತ್ತೊಂದು ಸಾರಿ ಅವಕಾಶ ಡಾಕ್ಟರ್ ಕೆ ಎಸ್ ಸುಧಾಕರ್ ಅವರು ಉಪಾಧ್ಯಕ್ಷನು ಆಗೋದಕ್ಕೆ ಅವರು ನನ್ನ ಮೇಲೆ ಇಟ್ಟು ಹೆಚ್ಚು ನಂಬಿಕೆ ಇಟ್ಟು ಉಪಾಧ್ಯಕ್ಷನಾಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಸರ್, ಯಾವುದೇ ಕಾರಣಕ್ಕೂ ಪಕ್ಷಾತೀತವಾಗಿ ಕೆಲಸ ಮಾಡಿ ನಿಮ್ಮ ಪರವಾಗಿ ನಿಮ್ಮ ಮ ನಿಮ್ಮ ಒಂದು ಒಳ್ಳೆಯ ಹೆಸರಿಗೆ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಜನರ ಕೆಲಸ ಮಾಡ್ತೀನಿ. ಜನರಿಂದ ನಿಮ್ಮ ಮೆಚ್ಚುಗೆನೂ ಜಾಸ್ತಿ ಆಗಬೇಕು, ಅದೇ ರೀತಿ ನನಗೂ ಒಳ್ಳೆಯ ಹೆಸರು ಬರಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಅವತ್ತೇನು ಉಪಾಧ್ಯಕ್ಷನಾದ್ಮೇಲೆ ಮಾತು ಕೊಟ್ಟಿದ್ದೆ, ಅದರಂತೆ ಈ ಕ್ಷಣದವರೆಗೂ ಕೆಲಸ ಮಾಡ್ತಾಯಿದ್ದೀನಿ. ಇನ್ನೂ ಅವಧಿ ಒಂದು ಐದು ತಿಂಗಳಿದೆ. ಐ ಈ ಐದು ತಿಂಗಳು ಕೂಡ ಜನರ ಪರವಾಗಿ ನಗ ನಗರದಲ್ಲಿರ್ತಕ್ಕಂಥ ನಗರಸಭಾ ಆಸ್ತಿ ಪಾಸ್ತಿಗಳು ಉಳಿಸುವಂಥದ್ದು, ನಗರದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ಟು ಅವರ ಮನಸ್ಸಲ್ಲಿ ನಮ್ಮ ಹೆಸರು ಉಳ್ಕೊಳ್ಳೋದಕ್ಕೆ ಅನುಕೂಲ ಮಾಡುತ್ತೆ ಸರ್.
ಒಂದು ಇಪ್ಪತ್ತು ವರ್ಷ ಇದ್ದರೆ ಸಾಕು, ದೇವರು ಆರೋಗ್ಯ.
ಆ ಕ್ಯೂ ಮಸಂದ.
ಪ್ರಾರ್ಥನೆ ಮಾಡುವ. ಸಕಲ ಒಳಿತಿಗೆ ಮೂಲ ಕರ್ತನಾದಂತಹ ನಮ್ಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಬಂಧು ಮಿತ್ರರಾಗಿ, ಸ್ನೇಹಿತರಾಗಿ ಸ್ವಾಮಿ ನಿನ್ನ ಸನ್ನಿಧಾನದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಪ್ರೀತಿಯುಳ್ಳ ಸಹೋದರಾದಂತಹ ನಾಗರಾಜ್ ಅವರ ಜೀವನಕ್ಕಾಗಿ ಸ್ತೋತ್ರ. ಕರ್ತನೆ, ಅವರನ್ನ ನಿನ್ನ ಸೇವೆಗಾಗಿ ಉಪಯೋಗಿಸಿಕೊಳ್ಳುತ್ತಾ, ಜನರ ಮಧ್ಯದಲ್ಲಿ ನಿನ್ನ ಎಲ್ಲ ವಿಧವಾದಂತಹ ಕಾರ್ಯವನ್ನು ಮಾಡುತ್ತಾ, ಪ್ರೀತಿ ಮತ್ತು ಸ್ನೇಹದ ಬಾಂಧವ್ಯದಲ್ಲಿ ಸ್ವಾಮಿ ಅವರನ್ನ ಇರಿಸಿದ ನಿನಗೆ ಸ್ತೋತ್ರ. ಬಹಳ ಪ್ರಾಮುಖ್ಯವಾಗಿ ಅವರಿಗೆ ಕೊಟ್ಟಂತಹ ಕುಟುಂಬಕ್ಕಾಗಿ ಸ್ತೋತ್ರ, ಮಕ್ಕಳಿಗಾಗಿ ಸ್ತೋತ್ರ. ಮಾಡುವಂತಹ ಕೆಲಸಗಳಲ್ಲಿ, ಹೋಗೋಣ ಬರೋಣಗಳಲ್ಲಿ, ಕುಟುಂಬದ ಜವಾಬ್ದಾರಿಯಲ್ಲಿ ಕರ್ತನೆ ಕರ್ತನೆ ನಿನ್ನ ಸದಾಕಾಲದ ಆಶೀರ್ವಾದವನ್ನ ಅವರು ಅನುಭವ ಮಾಡುವಂತೆ ನಿನ್ನ ಆತ್ಮನ ಮೂಲಕ ಅವರನ್ನು ನಡೆಸು.
ಇವತ್ತು ನಾವು ನಗರಸಭೆಯಿಂದ ಏನನ್ನ ಒಂದು ಕೆಲ್ಸಕ್ಕೆ ಯಾರನ್ನ ಒಬ್ರು ಬಂದ್ರು ಏ ನಾನು ಇದೀನಪ್ಪ ಅನ್ನೋ ಒಂದು ಧೈರ್ಯ ನಮ್ಗೆ ನಗರಸಭೆಯಲ್ಲಿ ನಾಗಣ್ಣ ಅವರಿಂದ ನಮ್ಗೆ ಸಿಗ್ತಾ ಇದೆ. ಯಾವುದೇ ಕೆಲ್ಸಕ್ಕೆ ಹೋದ್ರು ನಾನು ಇದೀನಿ ಅಂದ್ಬಿಟ್ಟು ಅವರೇ ಬಂದು ಅಧಿಕಾರಿನ ಕರೆಸಿ ನಮ್ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ವಾರ್ಡ್ ಮುಖಂಡರು ಹಾಗೆ ನಮ್ಮೆಲ್ಲ ಸ್ನೇಹಿತರು ಸೇರ್ಕೊಂಡು ಇವತ್ತು ಅವ್ರಿಗೊಂದು ನಮ್ಮ ವಾರ್ಡ್ ಪರವಾಗಿ ಒಂದು ಸನ್ಮಾನ ಮಾಡ್ಬೇಕು ಅಂದ್ಬಿಟ್ಟು ಇವತ್ತು ಒಂದು ಸನ್ಮಾನ ಇಟ್ಕೊಂಡಿದೀವಿ. ಈ ಸನ್ಮಾನಕ್ಕೆ ನಾಗಣ್ಣ ಅವ್ರು ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ.
ಸರ್, ಆ್ಯಕ್ಚುಲಿ ಏನಕ್ಕೆ ಅವನ್ನ ಕರೆದು ಈ ಥರ ಅವ್ರಿಗೆ ಸನ್ಮಾನ ಮಾಡಿ ಗೌರವ ನಾವು ಏನಿತ್ತು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ, ಯಾಕಂದರೆ ಅವ್ರು ಬಂದು ಉಪಾಧ್ಯಕ್ಷ ಆದಾಗಿಂದ ಬೆಳಿಗ್ಗೆ ಆರು ಗಂಟೆಗೆ ಜನಸೇ ಜನಸೇವೆ ಮಾಡ್ತಾರೆ, ಎಲ್ಲ ವಾರ್ಡ್ ವಿಸಿಟ್ ಮಾಡ್ತಾರೆ. ಆ ಥರ ಸೋಷಿಯಲ್ ಸರ್ವಿಸ್ ಸಿಗೋರು ಇವತ್ತು ನಮಗೆಲ್ಲೂ ಸಿಗೋದಿಲ್ಲ. Irrespective of the party, Congress ಅಲ್ಲ, ಬಿ ಜೆ ಪಿ ಅಲ್ಲ, ಯಾವುದೂ ಅಲ್ಲ.
ವೈಯಕ್ತಿಕವಾಗಿ ಅವರು ಒಂದು ಒಳ್ಳೆಯ ಅಭಿವೃದ್ಧಿ ಮಾಡುವಂಥ ವ್ಯಕ್ತಿ ಅವರು. ಅವರ ನಲವತ್ತೆಂಟು ವರ್ಷ ಇವತ್ತು ತುಂಬಿದೆ. ಈ ಸಿ ಎಸ್ ಆಸ್ಪತ್ರೆಗೆ ಇತಿಹಾಸ ಇದೆ. ಏನು ಇತಿಹಾಸ ಅಂದರೆ, ಇಲ್ಲಿ ಅನೇಕ ರೋ- ರೋಗ ರುಜಿನಗಳಿಂದ ಬಂದಿರೋರೆಲ್ಲ ಇಲ್ಲಿ ಆಶೀರ್ವಾದ ತಗೊಂಡು ಹೋಗಿರೋಂಥ ಜಾಗ. ಅದಕ್ಕೆ ಅವನು ಈ ಈ ಒಂದು ನಮ್ಮ ಸಿ ಎಸ್ ಆಸ್ಪತ್ರೆ ಕರೆದು ಅವರಿಗೆ ಕೊಡುವಂಥ ಗೌರವ ನಮ್ಮ ಸಮುದಾಯದ ಪರವಾಗಿ ಹಾಗೂ ನಮ್ಮ ಸ್ನೇಹಿತರುಗಳ ಪರವಾಗಿ ನಾವು ಕೋರುವವರಾಗಿದ್ದೇವೆ. ಅವರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಷೆಲ್ಲ ಕೊಟ್ಟು ಕಾದು ಕಾಪಾಡೋಕ್ಕಂತ ದೇವರಲ್ಲಿ ಪ್ರಾರ್ಥನೆ.
ಯಾವ ರೀತಿ?
ಸರ್, ಅವರು ಇವತ್ತು ವೈಸ್ ಪ್ರೆಸಿಡೆಂಟ್ ಅನ್ನೋದಕ್ಕೆ ಅನ್ನೋದಕ್ಕಿಂತ ಆ, ಒಳ್ಳೆ ಸೋಷಿಯಲ್ ವರ್ಕರ್ ಸರ್ ಅವರು. ತುಂಬ ಜನ ನಾನು ಕೌನ್ಸಿಲರ್ಗಳು ತುಂಬ ಜನ ನೋಡಿ, ಅದರಲ್ಲಿ ಒಂದು ಕೆಲವರು ಆ, ವಿಭಿನ್ನವಾಗಿರುವಂಥದ್ರಲ್ಲಿ ನಾಗರಾಜಣ್ಣವರು ಪ್ರಥಮವಾಗಿ ಫಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂದರೆ, ನಾನು ನೋಡಿದಾಗಿಂದ ಅವರು ವೈಸ್ ಪ್ರೆಸಿಡೆಂಟ್ ಆದಕ್ಕೆ ಹಿಂದೆ ಸಹನೂ ಆರು ಗಂಟೆ ಕೆಲಸ ಮಾಡೋರು. ವೈಸ್ ಪ್ರೆಸಿಡೆಂಟ್ ಆದಮೇಲೆನೂ ಆರು ಗಂಟೆ ಕೆಲಸ ಮಾಡೋರು. ಆಮೇಲೆ ಯಾವುದೇ ಸಮುದಾಯದವರಾಗಲಿ ಅವರು ಚೇಂಬರ್ಗೆ ಏನಾದರೂ ಹೋದರೆ ನಮ್ಮ ಕೆಲಸ ಆಗ್ತದೆ. ಯಾವತ್ತೂ ಅವರು ಒಂದು ನೋಯಿಸುವಂಥವ್ರಲ್ಲ. ನಾನ್ ಕರಪ್ಟಿವ್, ಕ್ಲೀನ್ ಹ್ಯಾಂಡು, ಏನು ಬೇಕೋ ಸಾಥ್ ಕೊಡುವಂಥ ವ್ಯಕ್ತಿ. ಅಂಥ ಅಂಥ ಅವ್ರ ಜೊತೆಲಿ ನಾವೊಂದು ಸ್ನೇಹ ಇಟ್ಕೊಂಡಿದ್ದಕ್ಕೆ ಅದು ನಮಗೆ ಒಂದು ಆಶೀರ್ವಾದ ಅಂತ.